ನಮಸ್ತೆ, Suddi katte YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತದ ಪ್ರಾಚೀನ ಪರಂಪರೆಗಳು, ಭಾರತದ ಆಚಾರ ವಿಚಾರ, ಭಾರತದ ಸಂಸ್ಕೃತಿ ಎಲ್ಲವೂ ವಿಭಿನ್ನವಾದರೂ ವಿಶಿಷ್ಟವಾದರೂ ಪ್ರಪಂಚಕ್ಕೆ ಪ್ರತಿ ಸಲವೂ ಸಾಬೀತಾಗ್ತಾ ಇದೆ. ಆ ಥರ ನಾವೆಲ್ಲರೂ ಸಹ ಕೊರೋನಾ ಸಂದರ್ಭದಲ್ಲಿ ನೋಡಿರ್ಬೋದು. ಕೊರೋನಾದಲ್ಲಿ ಇಡೀ ವಿಶ್ವವೇ ಭಾರತದ ಕಡೆ ನೋಡುವ ಪರಿಸ್ಥಿತಿ ಉದ್ಭವ ಆಗಿತ್ತು. ಯಾಕೆ ಅಂತಂದ್ರೆ ಇಡೀ ವಿಶ್ವವೇ ಮರುಗಿದ ಸಂದರ್ಭದಲ್ಲಿ ಭಾರತ ನಲ್ಲಿ ನಡೆದಂತಹ ಭಾರತದ ಸಂಸ್ಕೃತಿ, ಭಾರತದ ಆಹಾರ ಶೈಲಿ, ಭಾರತದ ಪರಂಪರೆ ಇಲ್ಲಿಯ ಜನರನ್ನ ತಿರುಗಿ ನೋಡುವ ಹಾಗೆ ಮಾಡಿತು. ನೋಡಿ, ನಾವೆಲ್ಲರೂ ಸಹ ಕೊರೋನಾದಲ್ಲಿ ಮರುಗುವ ಸಂದರ್ಭದಲ್ಲಿ ಕಷಾಯ ಕುಡಿಯೋದ್ರಿಂದ ನಮಗೆಲ್ಲ ಇಮ್ಯುನಿಟಿಗಳು ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರು. ಇಡೀ ವಿಶ್ವಕ್ಕೆ ನಾವು ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡಿದ್ರೆ ನಮಗೆ ಸಿಗ್ತಾ ಇದ್ದಿದ್ದೇನು ಅಂತಂದ್ರೆ, ಇಡೀ ವಿಶ್ವದಲ್ಲಿ ಏನ್ ಸರ್ಚ್ ಮಾಡ್ತಾ ಇದ್ದಾರೆ ಅಂದ್ರೆ ಕಷಾಯ ಹೇಗೆ ಮಾಡುವುದು ಅನ್ನೋದನ್ನ ವಿದೇಶಿಗರು ನೋಡಿ ತಿಳ್ಕೊಳ್ತಾ ಇದ್ರು. ಹಾಗಾಗಿ ನಮ್ಮ ಆಚಾರ ಪದ್ಧತಿಗಳು, ನಮ್ಮ ಸಂಸ್ಕೃತಿ, ನಮ್ಮ ವ್ಯವಸ್ಥೆಗಳನ್ನ ನಾವು ಇನ್ನೂ ಹೆಮ್ಮೆಯಿಂದ ತಿಳಿಸುವಂತಹ ಪ್ರಯತ್ನ ನಾವು ಮಾಡ್ಬೇಕಾಗುತ್ತೆ. ನೋಡಿ, ಇವತ್ತಿನ ಆಧುನಿಕ ತಂತ್ರಜ್ಞಾನ ಅಭಿವೃದ್ಧಿ ಹೊಂದಿದ ನಂತರದಲ್ಲೂ ಎಷ್ಟೆಷ್ಟು ವೈದ್ಯಕೀಯ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಿದ್ದ ನಾವೆಲ್ಲ ನೋಡ್ಬೋದು. ಎಂಥದ್ದೇ ಸಮಸ್ಯೆಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತು ಪರಿಹಾರ ಕಂಡುಕೊಳ್ತಾ ಇದೀವಿ. ಹಾಗೆಯೇ ನಮ್ಮ ಪರಂಪರೆಯಾದಂತಹ ನಾಟಿ ವೈದ್ಯ ಪದ್ಧತಿಯು ಸಹ ಇವತ್ತಿಗೂ ಸಹ ಪ್ರಚಲಿತದಲ್ಲಿದೆ. ಮುಂದೊಂದು ದಿನವೂ ಸಹ ಅದು ನಿರಂತರವಾಗಿರುತ್ತೆ. ನಾವು ಇವತ್ತು ಇದೇ ರೀತಿಯಲ್ಲಿ ನಾಟಿ ವೈದ್ಯವನ್ನು ಮಾಡ್ತಿರುವಂತಹ ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ಗುಡ್ಡೆಹೊಸೂರು ಗ್ರಾಮದ ಸಮೀಪದ ಸುಣ್ಣದ ಕೆರೆಯಲ್ಲಿರುವಂತಹ ಕಮಲಕ್ಕನವರ ಮನೆಗೆ ಬಂದಿದ್ವಿ. ಅವರು ನಾಟಿ ಔಷಧಿಯನ್ನ ಹೇಗೆ ಕೊಡ್ತಾರೆ, ಹೇಗೆ ಹೇಗೆ ಮಾಡ್ತಾರೆ ಅನ್ನೋದನ್ನ ಅವ್ರ ಜೊತೆ ಮಾತಾಡ್ತಾ ಕೇಳ್ಕೊಳ್ಳೋಣ.
ಮೊದಲನೇದಾಗಿ ನಮ್ಮ ಅಜ್ಜ ಮದ್ದು ಕೊಡ್ತಾ ಇದ್ರಂತೆ. ಅದನ್ನ ನಮ್ಮ ಅಪ್ಪ ಕಲ್ತ್ಕೊಂಡ್ರು, ಅಪ್ಪನಿಂದ ನಾನು ಕಲ್ತ್ಕೊಂಡು ಮದ್ದು ಕೊಡ್ತಾ ಇರೋದು. ಯಾಕಂದ್ರೆ ನಾನು ಸಾಧಾರಣ ಹೆಚ್ಚಿನ ಅಂಶ ನಮ್ಮ ಅಪ್ಪ ಇರುವಾಗನೇ ನಾನು ಒಂದೆರಡು ವರ್ಷ ಹಿಂದೆಯಿಂದನೇ ನಾನು ಮದ್ದು ಮಾಡ್ತಾ ಇದ್ದೀನಿ. ಈಗ ನಾನು ಮದ್ದು ಕೊಡ್ಲಿಕ್ಕೆ ಸ್ಟಾರ್ಟ್ ಆಗಿ ಒಂದು 18 ವರ್ಷ ಆಗಿದೆ. 18 ವರ್ಷದಿಂದ ನಾನೇ ಕೊಡ್ತಾ ಇರೋದು ಮದ್ದು, ಆಯ್ತಾ. ಬಂಜೆತನಕ್ಕೆ ಹೆಚ್ಚಿನ ಅಂಶ ನಾನೊಂದು ಸುಮಾರು ಎಷ್ಟೋ ಜನಕ್ಕೆ ಮದ್ದು ಕೊಟ್ಟಿದ್ದೀನಿ. ನಾನಾಗಿ ಯಾರಿಗೂ ಪ್ರಚಾರ ಮಾಡಿಲ್ಲ. ಒಬ್ಬರಿಗೆ ಮಕ್ಕಳಾದ ಮೇಲೆ ಇನ್ನೊಬ್ರು ಹೇಳ್ಕೊಂಡು ನಮ್ಮಲ್ಲಿಗೆ ಬಂದಿದ್ದಾರೆ. ಬಂದಾಗ ನಾನು ಅವರಿಗೆ ಮದ್ದು ಕೊಟ್ಟಿದ್ದೀನಿ. ಅವರು ಮದ್ದು ತಗೊಂಡಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಿದೆ. ಇನ್ನು ಹಲವಾರು ಥರ ಮದ್ದುಗಳಿಗೂ ಅಷ್ಟೇ ಬಂದಾಗ ನೋಡಿ ಕೊಡ್ತಾ ಇದ್ದೀನಿ. ಮತ್ತೆ ಹುಚ್ಚುನಾಯಿ ಕಡ್ದಿದ್ದಕ್ಕೆ ಅದಕ್ಕೂ ಮದ್ದು ಕೊಡ್ತಾ ಇದ್ದೀನಿ.
ಆಮೇಲೆ ಈ ಹುಳ್ಕಡ್ಡಿ ಅದಕ್ಕೂ ಕೊಡ್ತಾ ಇದ್ದೀನಿ. ಕೊರೋನಾ ಟೈಮಲ್ಲಿ ಜ್ವರ ಬಂದಾಗ ಅದಕ್ಕೆ ಒಂದು ಕಷಾಯ ಮಾಡಿ ಕೊಟ್ಟಿದ್ದೀನಿ. ಅದರಲ್ಲೂ ಎಷ್ಟೋ ಜನ ಹಾಸ್ಪಿಟ್ಲಿಗೆ ಹೋಗೋದೆ ನನ್ನಲ್ಲಿಗೆ ಬಂದು ಕೊರೋನಾಕ್ಕೆ ಚೆಕಪ್ ಮಾಡೋಕ್ಕೆ ಹೋಗೋ ಟೈಮಲ್ಲೂ ಕೂಡ ಬಂದ್ಬಿಟ್ಟು ಕಷಾಯ ತಗೊಂಡಿದ್ದಾರೆ. ಅದರಲ್ಲೂ ಅವರಿಗೆ ಹುಷಾರಾಗಿದೆ. ಹಂಗಾಗಿ ಎಲ್ಲ ಕಡೆಯಿಂದಲೂ ಹೆಚ್ಚಿನ ಅಂಶ ಒಬ್ಬರಿಂದ ಒಬ್ರು ಹೇಳ್ಕೊಂಡು ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಅಲ್ಲದೆ ನಾನಾಗಿ ಯಾರಿಗೂ ಹೇಳಿಲ್ಲ ಅಥವಾ ನಾನಾಗಿ ಯಾರಿಗೂ ಪ್ರಚಾರನೂ ಮಾಡಿಲ್ಲ. ಬಂಜೆತನಕ್ಕೆ ಮದ್ದು ಕೊಡ್ತೀನಿ. ಪಾರ್ಶ್ವವಾಯು ಮತ್ತೆ ಸರ್ಪಸುತ್ತು, ಕಿಡ್ನಿ ಸ್ಟೋನ್, ಅರ್ಧ ತಲೆನೋವು, ಮತ್ತೆ ತಲೆನೋವು, ಇಸುಬು, ನಾಯಿ ಕಚ್ಚಿದಿಕ್ಕೆ, ನಂತರ ಈ ಬಿಳಿ ಸೆರಗು, ಸಂಧಿಯ ವಾತ ಎಳೆತ ಆಯಿತಾ, ಆಮೇಲೆ ವಾಂತಿ ಭೇದಿ, ತಲೆ ಸುತ್ತುವಿಕೆ, ಹೊಟ್ಟೆ ಉಬ್ಬರಿಸುವುದು, ಸುಟ್ಟ ಗಾಯ, ಕಣ್ಣಿನ ಪೊರೆ, ಕಿವಿ ನೋವು. ಕಿವಿ ನೋವು ಅಂದರೆ ಕಿವಿ ಸೋರುವುದು ನೋವು ಎರಡಕ್ಕೂ, ಉಬ್ಬಸ ಅಂದರೆ ದಮ್ಮು, ಕೆಮ್ಮು, ಶೀತ, ನೆಗಡಿ, ಜಾಂಡಿಸು, ಆಮೇಲೆ ಗಂಟಲು ನೋವು, ಹೊಟ್ಟೆ ನೋವು, ಮಾತನಾಡಲು ಆಗದಿರುವುದಕ್ಕೆ ಮದ್ದು ಕೊಡ್ತೀನಿ. ಮತ್ತು ಪಿತ್ತ, ಮೂಲವಾದಿ. ಮೂಲವಾದಿಗೆ ಅಂದರೆ ಅದರಲ್ಲೂ ಒಂದೆರಡು ಮೂರು ಥರ ಮೂಲವಾದಿಗಳಿದ್ದಾವೆ. ಅದನ್ನು ನೋಡಿಬಿಟ್ಟೆ ನಾವು ಕೊಡೋದು. ತಿಂಗಳ ಮುಟ್ಟು, ಹಲ್ಲು ನೋವು, ಕೂದಲು ಬೆಳೆಯುವಿಕೆ, ಇಮ್ಮಡಿ ಒಡೆತ, ಬಾಯಿ ಹುಣ್ಣು, ಹಾವು ಕಚ್ಚಿದ್ದು. ನನಗೆ ಹೆಚ್ಚಿನ ಅಂಶ ದೂರದಿಂದೆಲ್ಲ ಮದ್ದಿಗೆ ಬಂದಿದ್ದಾರೆ. ಅಂದರೆ ಅವರಾಗಿ ಫೋನ್ ಮಾಡಿ ಬಂದಿದ್ದು, ಬೇರೆಯವರಿಗೆ ಕೊಟ್ಟ ಇದರಿಂದ ನಮ್ಮಲ್ಲಿಗೆ ಮದ್ದಿಗೆ ಬರ್ತಾರೆ. ಅಂದರೆ ಮಂಗಳೂರಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ಮಹಾರಾಷ್ಟ್ರಕ್ಕೂ ಕೂಡ ಕೊರಿಯರ್ ಮಾಡಿದ್ದೀನಿ, ಅದು ಕೂಡ ಸಕ್ಸಸ್ ಆಗಿದೆ. ಅದು ನಮ್ಮ ಊರವರೇ, ಅಂದರೆ ಕುಶಾಲನಗರದವರೇ, ಅವರು ಮಹಾರಾಷ್ಟ್ರದಲ್ಲಿರೋದು, ಅವರಿಗೂ ಕೂಡ ಕೊಟ್ಟಿದ್ದೀನಿ. ಹೆಚ್ಚಿನ ಅಂಶ ಸುತ್ತಮುತ್ತ ಎಲ್ಲ ಊರುಗಳಿಂದಲೂ ಬರ್ತಾ ಇದ್ದಾರೆ. ಅವರಂದ್ರೆ ಫೋನ್ ಮಾಡಿ ಬರ್ತಾರೆ ಕೆಲವರು. ಕೆಲವರು ಇಲ್ಲ, ಅವರಿಗೆ ಫೋನ್ ಬೇಡ, ನಾವು ಡೈರೆಕ್ಟ್ ಹೋಗಿ ಮನೇಲೆ ಮಾತಾಡ್ತೀವಿ ಅಂದವರೆಲ್ಲ ಮನೆಗೆ ಬಂದು ಮಾತಾಡಿ ಮಾರನೇ ದಿನ ಬಂದು ಮದ್ದು ತಗೊಂಡೋದವರು ಇದ್ದಾರೆ. ಮಹಾರಾಷ್ಟ್ರಕ್ಕೆ ಒಬ್ಬರಿಗೆ ಮದ್ದು ಕೊಟ್ಟಿದ್ದೆ ಮಕ್ಕಳಿಲ್ಲದಕ್ಕೆ. ಅವರಿಗೆ ಕೊಟ್ಟಾಗ ನಂಗೆ ತುಂಬಾ ಖುಷಿ ಆಯ್ತು. ಅವಳೇ ಮಾಡಿ ಅವಳೇ ಕುಡಿದು, ಅಂದ್ರೆ ಹೆಚ್ಚಿನ ಅಂಶ ನಾನೇ ಎಲ್ಲರಿಗೂ ಮದ್ದು ಕೊಡೋದು, ನಾನೇ ಮಾಡಿ. ಅಂದ್ರೆ ಅವರಿಗೆ ನಾನು ತೋರಿಸಿ ದೂರ ಆಗಿದ್ರಿಂದಾಗಿ ನಾನು ಅವರಿಗೆ ತೋರಿಸಿಕೊಟ್ಟ ರೀತಿ ಅವ್ರು ಮಾಡಿ ಕುಡಿದು ಅವಳಿಗೆ 4ನೇ ತಿಂಗಳಿಗೆ ನಿಂತಿದೆ ಮದ್ದು, ಕುಡಿದಿರಲಿಲ್ಲ 4ನೇ ತಿಂಗಳಿಗೆ. ಎಲ್ಲ ನಾನು ಮನೇಲಿ ಮಾಡಿಕೊಟ್ಟೆ 2 ಅಥವಾ 3 ತಿಂಗಳಲ್ಲಿ ನಿಲ್ತಿತ್ತು. ಅವಳನ್ನು ಏನೋ ಕಷ್ಟಪಟ್ಟು ಅವಳೇ ಮಾಡ್ಕೊಂಡು ಕುಡಿದ್ರಿಂದಾಗಿ ಅವಳಿಗೆ ನಿಂತಿದೆ. ನಿಂತುಬಿಟ್ಟು 2 ಮಕ್ಕಳು ಆಗಿದೆ, 2 ಮಕ್ಕಳು ಸಹ ಚೆನ್ನಾಗೇ ಇದ್ದಾರೆ. ಅಷ್ಟೇ. ಸ್ಟ್ರೋಕ್ಗೆ ಒಬ್ರು ಮದ್ದಿಗೆ ಬಂದಿದ್ರು. ಅವ್ರು ತುಂಬಾನೇ ತುಂಬಾ ಅಂದ್ರೆ ತುಂಬಾನೇ ಹುಷಾರ್ ತಪ್ಪಿದ್ರು. ಅವರನ್ನ ಹೇಗೆಂದ್ರೆ ತುಂಬಾ ಕಷ್ಟದಲ್ಲಿ ಕರ್ಕೊಂಡು ಬಂದು ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಅವ್ರೀಗ ಹುಷಾರಾಗಿ ಚೆನ್ನಾಗಿದ್ದಾರೆ. ಅವರು 3-4 ಜನನ ನನ್ನಲ್ಲಿ ಕಳಿಸಿಕೊಟ್ಟಿದ್ದಾರೆ.
ಮದ್ದು ತರೋದು ಒಂದು ಸ್ವಲ್ಪ ಸುಬ್ರಹ್ಮಣ್ಯದಿಂದ ತರ್ತೀನಿ, ನಂತರ ಪುತ್ತೂರಿಂದ ಸ್ವಲ್ಪ ತರ್ತೀನಿ, ಸ್ವಲ್ಪ ಈಶ್ವರಮಂಗಲದಿಂದ ತರ್ತೀನಿ, ಮಡಿಕೇರಿಯಿಂದ ತರ್ತೀನಿ. ಆಮೇಲೆ ಸಾಧಾರಣ ಎಲ್ಲ ಸುತ್ತಮುತ್ತ ನನಗೆ ಕಾಡಲ್ಲಿ ಅಥವಾ ಮನೆ ಹತ್ರ ಸ್ವಲ್ಪ ಗಿಡಗಳನ್ನ ನಟ್ಕೊಂಡು ಬೆಳೆಸ್ಕೊಂಡು ಇದು ಮಾಡ್ಕೊಳ್ತೀನಿ. ಮದ್ದುಗಳನ್ನ ಹುಡುಕ್ಲಿಕ್ಕೆ ಅಂದ್ರೆ ಸುತ್ತಮುತ್ತ ಎಲ್ಲ ಅಲ್ಲಿ ಇಲ್ಲಿ ಕಾಡುಗಳು ಮತ್ತೆ ಹೊಳೆ ಸೈಡ್ ಅಲ್ಲಿ ಸ್ವಲ್ಪ ಮದ್ದುಗಳು ಸಿಗ್ತವೆ. ನಂತರ ಎಲ್ಲೋ ನಮ್ಮ ಹೊಲ ಅಲ್ಲೆಲ್ಲೋ ದೂರ ದೂರ ಹೊಲದಲ್ಲಿ ಕೆಲವರು ನೀರು ಹೊಡೆದ ಜಾಗದಲ್ಲಿ ಸಿಗ್ತದೆ. ಇನ್ನು ಅದು ಬಿಟ್ರೆ ನಾವು ಸ್ವಲ್ಪನ ಮಾತ್ರ ನಾವು ನಟ್ಕೊಳ್ಳೋದು, ಇನ್ನೆಲ್ಲ ಕಾಡು ಅಥವಾ ಅಕ್ಕಪಕ್ಕ ನೀರು ಹೊಡಿದ ಜಾಗದಿಂದ ತಗೊಂಡ್ ಬರ್ತೀವಿ ಅಂತ. ಅವರು ಮದ್ದು ಕೊಟ್ಟಾಗಲೂ ಅಷ್ಟೇ, ಅವ್ರು ನನಗೆ ಎಷ್ಟು ಹೇಳಿದ್ರು ಗೊತ್ತಾ, ನೀ ಪರವಾಗಿಲ್ಲಮ್ಮ, ನಾನು ಒಂದ್ 2-3 ಲಕ್ಷ ದುಡ್ಡು ಖರ್ಚು ಮಾಡಿದ್ದೀನಿ ಅಂತ. ಅವ್ರಿಗೂ ನಾನೇ ಕೊಟ್ಟಿದ್ದು ಮದ್ದು. ಅವ್ರಿಗೂ ಅಷ್ಟೇ 3 ತಿಂಗಳಲ್ಲೆಲ್ಲ 2 ತಿಂಗಳಲ್ಲಿ ಅವರಿಗೆ ಮದ್ದು ಕೊಟ್ಟು ನಿಂತಿದೆ. ಅದರಲ್ಲಿ ಅವರು ನನಗೆ ಕರೆದುಬಿಟ್ಟು ನಾನು ಏನ್ ತಗೊಂಡಿದ್ದಿಲ್ಲ ಅವ್ರ ಹತ್ರ, ನಿಮ್ಗೆ ಏನ್ ಹೆಲ್ಪ್ ಬೇಕು ಕೇಳಿ ಅಮ್ಮ ನನ್ನ ಹತ್ರ ಅಂದ್ರೆ ನಾನು ಏನು ಹೆಲ್ಪ್ ಕೇಳಿಲ್ಲ ಅವ್ರ ಹತ್ರ. ಇಯರಲ್ಲಿ ನಾನು ಕೊಟ್ಟಾಗ ಅವ್ರಿಗೆ 2 ಟ್ವಿನ್ಸ್, ಒಂದು ಹೆಣ್ಣು ಒಂದು ಗಂಡು. ಅಯ್ಯೋ ಅವಳು ಡೆಲಿವರಿ ಆದ ತಕ್ಷಣ ಫಸ್ಟ್ ಕಮಲಕ್ಕನಿಗೆ ಹೇಳಿ
ಹ್ಮ್.
ಅಂತ.
ಇಲ್ಲ, ಅದು ದೇವ್ರು ಹಂಗ ಕೊಟ್ಟಾಗ ಹಂಗಾಯ್ತು.
ನಾನು ಕೊಟ್ಟು ಇದು ಮಾಡಿದಲ್ಲ. ಆಗ ಅವರಲ್ಲಿ ಸಾಧಾರಣ ನಾನು ಮಡಿಕೇರಿಲಿ ಒಂದು 3-4 ಜನ ಪೊಲೀಸರಿಗೂ ಕೊಟ್ಟಿದ್ದೀನಿ, ಅವ್ರದ್ದು ಎಲ್ಲಾನು ಅಷ್ಟೇ.
ಒಂದೇ ಸಲ ಟ್ವಿನ್ಸ್ ಆದ್ರೆ ರಗಳೆ ಇಲ್ಲ. ದೇವ್ರ ಮಂಗಳನೇ ಅವ್ರಿಗೆ.
ಅವ್ರು ನಾಳೆ ಬಂದ್ರೆ ಅವಳು ನೆನ್ನೆನೂ ಫೋನ್ ಮಾಡಿ ಹೇಳೋದು kamalakka ಹೇಗೆ ಅಂತ. ಆಗ ನಿಮ್ಮಲ್ಲಿ ಸಮಸ್ಯೆ ಏನಾದಿದ್ರೆ ಇಬ್ಬಳಿಗೆ ಸಮಸ್ಯೆ ಇದ್ರೆ ಇಬ್ಬಳಿಗೆ ಕೊಡ್ತೀನಿ, ಒಬ್ರಿಗಾದ್ರೆ ಒಬ್ರು ಕೊಡ್ರಿ ಅಂತ. ಇಲ್ಲ ನಮ್ಗೆ ಇಬ್ಬಳಿಗೆ ಬೇಕೇ ಬೇಕು ಅನ್ನೋದು. ಸರಿ ನಾಳೆ ಬನ್ನಿ ಕೊಡ್ತೀನಿ ಅಂತ. ನಾಳೆ ಬೆಳಿಗ್ಗೆ ಬರ್ತಾರೆ, ಇಬ್ಬರೊಳಗೂ ಕೊಡ್ತೀನಿ.
ಹ್ಮ್.
ಹಕ್ಕಿ ದಾಟು ಅಂತ ಹೇಳ್ತಾರೆ ಮಕ್ಕಳಿಗೆ, ಸಣ್ಣ ಕೈ ಕಾಲೆಲ್ಲ ಸಣ್ಣ, ಅದಕ್ಕೆ ನಾನು ಎಣ್ಣೆ ಕಾಯಿಸಿಕೊಟ್ಟಿದ್ದೆ.
ಹ್ಮ್. ನನ್ನ ಇವ್
11ಕ್ಕೆ ಕರೆಕ್ಟ್ 11 ದಿನಕ್ಕೆ ಡೇಟ್ ಆಗಿ 11 ದಿನ ಕೊಡ್ತೀನಿ. 11 ದಿನಕ್ಕೊಂದು ಕೊಟ್ಟು ಅಲ್ಲಿ ಸ್ಟಾಪ್. ಆಮೇಲೆ ನೆಕ್ಸ್ಟ್ ತಿಂಗಳಲ್ಲಿ ಡೇಟ್ ಆದ್ರೆ ನೆಕ್ಸ್ಟ್ ತಿಂಗಳಲ್ಲಿ 2 ದಿನ, ಫಸ್ಟ್ ತಿಂಗಳಲ್ಲಿ 3 ದಿನ, ಎರಡನೇ ತಿಂಗಳಲ್ಲಿ 2 ದಿನ, ಇನ್ನೊಂದು ತಿಂಗಳಲ್ಲಿ 1 ದಿನ. ಅಕಸ್ಮಾತ್ ಏನಾದ್ರು ನಿಂತಿಲ್ಲ ಅಂದ್ರೆ 4 ತಿಂಗಳು ಕೊಡ್ತೀನಿ. ಇನ್ನೂ ಅದ್ರಲ್ಲೇನೋ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಆಗಿಲ್ಲ, ಜಾಸ್ತಿ ಟ್ಯಾಬ್ಲೆಟ್ ಅದು ಇದು ತಗೊಂಡಿರ್ತಾರಲ್ಲ, ಆಗ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಇನ್ನೂ ಹಾಗೆ ಕಂಟಿನ್ಯೂ ಮಾಡ್ಬಿಟ್ಟು ಇದು ಮಾಡ್ಕೊಳ್ಬೋದು. ಹಂಗೋ ಅವ್ರಿಗೆ 40-45 ಅಂತ ಹೇಳಿದ್ರು ನನ್ನ ಹತ್ರ, ಆದ್ರೂ ಅವರಿಗೆ ತುಂಬಾ ಕಷ್ಟಪಟ್ಟವ್ರು. ಒಂದು ತಿಂಗಳು ಮದ್ದು ತಗೊಂಡ್ರು ನಮ್ಮಲ್ಲ, 1 ವರ್ಷ ತಗೊಂಡಿದ್ದಾರೆ ನಿಲ್ಸ್ಕೊಂಡ್ರು.
45 ವರ್ಷ ಆಗಿತ್ತಾ? 45 ವರ್ಷ, 45 ವರ್ಷ ಆಗಿತ್ತಾ?
ಅಂದ್ರೆ ಡೇಟ್ ಕರೆಕ್ಟ್ ಆಗ್ತಾ ಬಂದ್ರೆ ಕೊಡ್ಬೋದು.
ಡೆಲಿವರಿ ಚೆನ್ನಾಗಿರ್ತದ?
ಚೆನ್ನಾಗಿದೆ.
ನಾರ್ಮಲ್? 45 ವರ್ಷಕ್ಕೆ.
ಯಾಕೆಂದ್ರೆ ನಾನು ಸಾಕು ಬೇಡ ಮೇಡಮ್ ಅಂತ ನಮ್ಮಮ್ಮ ಬಿಟ್ಟಿಲ್ಲ. ನಮ್ಮಮ್ಮ ಅವ್ರಿಗೆ ಆಗ ಮಟ್ಟ ಕೊಡ್ಲೇಬೇಕು ಅಂತ ಅಷ್ಟು ನಮ್ಮಮ್ಮನಿಗೆ ಅವ್ರನ್ನ ಇಷ್ಟ. ಪಾಪ ಅವ್ರು ಬರುವಾಗ ಟಿಫನ್ ಹಂಗೆ ಸ್ಕೂಲಿಗೆ ಹೊರಟು ಬರೋರು, ಟಿಫನ್ ತಗೊಂಡ್ ಬರೋರು, ಇಲ್ಲಿ ಮದ್ದು ಕುಡಿದು ಅರ್ಧ ಗಂಟೆ ಇಲ್ಲಿ ಕೂತು ಆಮೇಲೆ ನಾಷ್ಟ ಮಾಡ್ಕೊಂಡು ಹೋಗೋರು.
ಹ್ಮ್.
ಹಿಂಗ ನಿಲ್ಸ್ಕೊಂಡ್ರು.
ಒಂದು ಮಗು ಅಂತ ಇದೆ.
ನಂತರ ಈ ನೀವು ವೈಟ್ ಹೋಗೋದಕ್ಕೆ ಕರೆದಿದ್ರು. ಆಗ ಅಲ್ಲೂ ಹಾ, ಅದಕ್ಕೆ ಮಕ್ಕಳಿಗೆ ಹೇಳಿಕೊಟ್ಟಿದ್ದೆ.
ಅದಕ್ಕೂ ಇದ್ ಮಾಡ್ತೀರಾ ಮೆಡಿಸಿನ್?
ಆಮೇಲೆ ಬಸ್ನಲ್ಲಿ ಒಂದೆರಡು ಮೂರು ಮಕ್ಕಳಿಗೆ ಹಂಗೆ ನಾನೇ ಕೊಟ್ಟಿದ್ದೆ. ಆಗ ನಾನು ಅವ್ರಿಗೆ ಏನು ಹೇಳಿಲ್ಲ, ಒಂದು 10 ರೂಪಾಯಿನಾದ್ರು ಇಲ್ಲ 1 ರೂಪಾಯಿನಾದ್ರು ತಗೊಂಡ್ ಬನ್ನಿ ಮಕ್ಕಳೇ ಅಂತ ಹೇಳ್ಬಿಟ್ಟು ನಾನೇ ಕೊಟ್ಟಿದ್ದೆ.
ಹ್ಮ್. ಹ್ಮ್.
ಅದನ್ನು ಅಷ್ಟೇ ಇದು ಮಾಡಿಲ್ಲ. ಯಾರು ಯಾರು ನೀವು ಬನ್ನಿ, ನಾನು ಕೊಡ್ತೀನಿ, ನಾನು ಹೇಳ್ದಂಗೆ ಕೇಳಿ ಕೊಡಿರಿ, ಚೆನ್ನಾಗಾಗ್ತದೆ.
Suddi katte YouTube channel ಅನ್ನ ಬೆಂಬಲಿಸಿ, ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ.